Hi friends, welcome to my channel. Friends, ನಾನು ಮೊನ್ನೆ ಒಂದು ಬಸಳೆ ನೆಡುವುದು ಹೇಗೆ ಅಂತ ಹೇಳಿ ವಿಡಿಯೋ ಹಾಕಿದ್ದೆ. ಅದೇ ರೀತಿ ಇವತ್ತು ನೆಟ್ಟಂಥ ಬಸಳೆಗೆ ಚಪ್ಪರವನ್ನು ಯಾವ ರೀತಿ ಹಾಕ್ಕೊಳ್ಳೋದು ಅನ್ನೋದ್ರ ಮೂಲಕ ವಿಡಿಯೋ ಮಾಡ್ತಾ ಇದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹೆಚ್ಚಿನ ಜನರೊಂದಿಗೆ ಶೇರ್ ಮಾಡಲು ಮರೆಯದಿರಿ. ನಾನಿವತ್ತು ಬಸಳೆ ನೆಟ್ಟಂಥ ಬಸಳೆಗೆ ಚಪ್ಪರವನ್ನು ಹಾಕ್ತಾ ಇದ್ದೇನೆ. ಕೆಲವರು ಏನು ಮಾಡ್ತಾರೆ ಅಂದರೆ ಬರೀ ಬಸಳೆ ನೆಟ್ಟು ಬಿಡ್ತಾರೆ, ಅದಕ್ಕೆ ಚಪ್ಪರ ಎಲ್ಲ ಹಾಕೋದಿಲ್ಲ. ಉದ್ದಕ್ಕೆ ಅದು ಬೆಳೆದುಕೊಂಡು ಹೋಗಿರ್ತದೆ. ಅದು ನೋಡಲಿಕ್ಕೂ ನನಗೆ ಅಷ್ಟೊಂದು ಕ್ಲೀನಾಗಿ ಕಾಣಿಸೋದಿಲ್ಲ. ನನಗೆ ಚಪ್ಪರದಲ್ಲಿ ಹೋದಂಥ ಬಸಳೆ ಉಂಟಲ್ವ, ಅದು ನೋಡಲಿಕ್ಕೂ ಕೂಡ ಚೆಂದ ಮತ್ತು ಕ್ಲೀನಾಗಿರುತ್ತೆ. ಹಾಗಾಗಿ ನಾನು ಬಸಳೆ ಕೃಷಿ ಮಾಡೋದಾದರೆ ಅದಕ್ಕೆ ಚಪ್ಪರವನ್ನು ಹಾಕೇ ಹಾಕ್ತೇನೆ. ನನಗೆ ಅಷ್ಟೊಂದು ಚಪ್ಪರ ಎಲ್ಲ ಹಾಕಲಿಕ್ಕೆ ಬರುವುದಿಲ್ಲ, ಆದರೂ ಕೂಡ ಒಂದು 4-5 ಕೋಲಿಟ್ಟು ಆ ರೀತಿಯಾಗಿ ಚಪ್ಪರ ಹಾಕ್ತೇನೆ. ನನಗೆ ಗೊತ್ತಿದ್ದಷ್ಟು ಮಟ್ಟಿಗೆ ಚಪ್ಪರವನ್ನು ಹಾಕಿದ್ದೇನೆ. ಮತ್ತು ಬಸಳೆ ಉಂಟಲ್ವ, ಅದು ಚಪ್ಪರದಲ್ಲಿ ಬೆಳೆದ್ರೇ ಉತ್ತಮವಾಗಿ ಬೆಳವಣಿಗೆಯನ್ನು ಹೊಂದ್ತದೆ. ಕೆಲವರು ಬರೀ ನೆಲದಲ್ಲಿ ನೆಟ್ಟು ಬಿಟ್ಟು ಅದಕ್ಕೆ ಒಂದು ತೆಂಗಿನ ಗರಿಯನ್ನು ಇಟ್ಟು ಬಿಡ್ತಾರೆ, ಅದು ಅಷ್ಟೊಂದು ಕ್ಲೀನಾಗಿ ಇರುವುದಿಲ್ಲ. ನಾವು ಹೆಚ್ಚಾಗಿ ಬಸಳೆಯನ್ನು ಉಂಟಲ್ವ ಅಂಗಡಿಯಿಂದ ತರುವುದು ಕಮ್ಮಿ, ತಂದರೆ ಕೂಡ ನೆಡಲಿಕ್ಕೆ ಅಂತಲೇ ತರ್ತೇವೆ. ಮತ್ತು ನಾವು ಹೆಚ್ಚಾಗಿ ಮನೆಯಲ್ಲಿ ಮಾಡ್ತೇವೆ ಈ ಬಸಳೆ ಕೃಷಿ. ಮನೆಗೆ ಬೇಕಾದಂಥ ಪದಾರ್ಥಕ್ಕೋಸ್ಕರ ಬಸಳೆ ಕೃಷಿಯನ್ನು ಮಾಡೇ ಮಾಡ್ತೇವೆ. ಬಸಳೆ ಕೃಷಿ ಅನ್ನೋದು ಎಲ್ಲರಿಗೂ ತುಂಬ ಇಷ್ಟವಾದಂಥ ಕೃಷಿ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರ ಮನೆಯಲ್ಲಿಯೂ ಕೂಡ ಈ ಬಸಳೆ ಕೃಷಿಯನ್ನು ಮಾಡೇ ಮಾಡ್ತಾರೆ. ಅದರಲ್ಲಿ ಕೂಡ ಕೆಲವರು 3 ಕುಂಟದ ಬಸಳೆ, 5 ಕುಂಟದ ಬಸಳೆ ಈ ರೀತಿಯಾಗಿ ನೆಟ್ಟು ಬಿಡ್ತಾರೆ. 5, 6, 7 ಈ ಥರ ನೆಟ್ಟರೆ ಉಂಟಲ್ವ ತುಂಬ ಬಸಳೆ ಆಗ್ತದೆ. ಅದನ್ನು ನೀವು ಹೊರಗಡೆ ಕೂಡ ಸೇಲ್ ಮಾಡ್ಕೊಳ್ಬೋದು. ಇವಾಗ ಬಸಳೆಗೆ ತುಂಬ ಡಿಮ್ಯಾಂಡ್ ಇದೆ, ಅದೇ ರೀತಿಯಾಗಿ ರೇಟ್ ಕೂಡ ಹೆಚ್ಚಿರುತ್ತೆ. ಇದರಿಂದ ನಾವು ಉತ್ತಮ ಆದಾಯವನ್ನು ಪಡೆದುಕೊಳ್ಬೋದು. ನಿಮಗೆ ಏನಾದರೂ ಸ್ವಲ್ಪ ಜಾಗ ಇತ್ತು ಅಂತ ಹೇಳಿದರೆ 10 ಕುಂಟದ ಬಸಳೆಯನ್ನು ಕೂಡ ಮಾಡ್ಕೊಳ್ಬೋದು. ಇದರಿಂದ ಕೈ ತುಂಬ ನಾವು ವಾರಕ್ಕೆ ಹಣವನ್ನು ಪಡೆದುಕೊಳ್ಬೋದು. ಇದಕ್ಕೆ ಬರುವಂಥ ರೋಗಗಳು ಕೂಡ ಕಡಿಮೆ, ಅಷ್ಟು ದೊಡ್ಡ ರೋಗಗಳು ಬರುವುದಿಲ್ಲ. ಇದಕ್ಕೆ ಸರಿಯಾದಂಥ ನೀರಿನ ವ್ಯವಸ್ಥೆ ಬೇಕು. ಅದೇ ರೀತಿಯಾಗಿ ಗೊಬ್ಬರವನ್ನು ಕೊಡಬೇಕು. ನಾವು ಹಟ್ಟಿ ಗೊಬ್ಬರವನ್ನು ಕೊಟ್ಟರೆ ಸಾಕು ಇದಕ್ಕೆ. ಮತ್ತು ನೆಲಗಡಲೆ ಹಿಂಡಿಯ ನೀರನ್ನು ಹಾಕ್ಕೊಳ್ಬೇಕು. ಈ ರೀತಿಯಾಗಿ ಮಾಡಿದರೆ ಉಂಟಲ್ವ ಬಸಳೆ ದಂಟು ಕೂಡ ತುಂಬ ದಪ್ಪವಾಗಿ ಬರುತ್ತೆ ಮತ್ತು ತಿನ್ನಲು ಕೂಡ ರುಚಿಯಾಗಿರುತ್ತೆ. ಈ ಬಸಳೆ ಪದಾರ್ಥವನ್ನು ಇಷ್ಟಪಡದವರೇ ಇಲ್ಲ ಅಂತ ಹೇಳ್ಬೋದು. ಅದು ಕೂಡ ಕರಾವಳಿ ಭಾಗದಲ್ಲಂತೂ ಎಲ್ಲರಿಗೂ ಇದು ಅಚ್ಚುಮೆಚ್ಚು. ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರಿಗೂ ತುಂಬ ಇಷ್ಟ. ಈ ಬಸಳೆಯಲ್ಲಿ ಬೇರೆ ಬೇರೆ ವೆರೈಟಿಗಳನ್ನು ಮಾಡ್ಕೊಳ್ಬೋದು. ಬಸಳೆ ಪುಂಡಿಯನ್ನು ಮಾಡ್ತಾರೆ, ಬಸಳೆ ಪದಾರ್ಥವನ್ನು ಮಾಡ್ತಾರೆ, ಬಸಳೆ ಪಲ್ಯವನ್ನು ಮಾಡ್ತಾರೆ, ಅದರ ಸೊಪ್ಪಿಂದ ಪಲ್ಯವನ್ನು ಮಾಡ್ತಾರೆ. ಎಲ್ಲದಕ್ಕೂ ಈ ಬಸಳೆ ಒಗ್ಗಿಕೊಳ್ಳುವಂತಹ ಒಂದು ಎಲ್ಲರಿಗೂ ಇಷ್ಟವಾಗುವಂತಹ ಒಂದು ಪದಾರ್ಥ ಅಂತಲೇ ಹೇಳ್ಬೋದು. ಮತ್ತು ಇದಕ್ಕೆ ಎಲ್ಲವೂ ಕಾಂಬಿನೇಷನ್ ಒಳ್ಳೆಯದಾಗಿರುತ್ತೆ. ಇದಕ್ಕೆ ಕರಾವಳಿ ಭಾಗದಲ್ಲಿ ಮರುವಾಯಿ ಅಂತ ಸಿಗ್ತದೆ ನೋಡಿ, ಅದನ್ನು ಹಾಕಿ ಮಾಡ್ತಾರೆ, ತುಂಬ ಟೇಸ್ಟಾಗಿರುತ್ತೆ ಆ ಪದಾರ್ಥ. ಅದೇ ರೀತಿಯಾಗಿ ಸೋರೆಕಾಯಿಯನ್ನು ಹಾಕ್ತಾರೆ. ಈ ಎಟ್ಟಿ, ಏಡಿ, ಸಿಗಡಿ ಈ ಥರ ಎಲ್ಲ ಸಿಗ್ತದೆ ನೋಡಿ ಮೀನುಗಳು, ಅದನ್ನು ಕೂಡ ಹಾಕಿ ಮಾಡ್ತಾರೆ. ಒಂದು ಒಳ್ಳೆಯ ಕಾಂಬಿನೇಷನನ್ನು ಕೊಡುವಂಥದ್ದು ಈ ಬಸಳೆ, ಎಲ್ಲದಕ್ಕೂ ಒಳ್ಳೆಯ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಅದೇ ರೀತಿ ಬೇಳೆಕಾಳುಗಳನ್ನು ಕೂಡ ಹಾಕಿ ಮಾಡ್ತಾರೆ, ಒಳ್ಳೆಯದಾಗ್ತದೆ ಪದಾರ್ಥ ಕೂಡ.
ಬಸಳೆ ಪದಾರ್ಥವನ್ನು ಇಷ್ಟಪಡದವರು ತೀರಾ ಕಡಿಮೆ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ಬಸಳೆ ಕೃಷಿ ಮಾಡಲಿಕ್ಕೂ ಕೂಡ ಏನೂ ಕಷ್ಟ ಇಲ್ಲ. ಸ್ವಲ್ಪ ಜಾಗ ಇತ್ತು ಅಂತ ಹೇಳಿದರೆ ತುಂಬ ಸುಲಭವಾಗಿ ಮಾಡ್ಕೊಳ್ಬೋದು. ಬಸಳೆ ಕೃಷಿಗೆ ಮುಖ್ಯವಾಗಿ ಸೂರ್ಯನ ಬೆಳಕು ಬೇಕು, ಅದೇ ರೀತಿಯಾಗಿ ನೀರಿನ ವ್ಯವಸ್ಥೆ ಬೇಕು. ಇದಕ್ಕೇನು ಹೊರಗಿನಿಂದ ತಂದು ಗೊಬ್ಬರವನ್ನು ಹಾಕಬೇಕಂತಿಲ್ಲ, ಮನೆಯಲ್ಲೇ ಸಿಗುವಂಥ ವಸ್ತುಗಳನ್ನು ತಯಾರಿಸಿಕೊಂಡು ಗೊಬ್ಬರವನ್ನು ಮಾಡ್ಕೊಳ್ಬೋದು ಅಥವಾ ಹಟ್ಟಿ ಗೊಬ್ಬರವನ್ನು ಹಾಕ್ಕೊಳ್ಬೋದು. ಇದಕ್ಕೆ ಖರ್ಚು ಕೂಡ ತೀರಾ ಕಡಿಮೆ ಅಂತಲೇ ಹೇಳ್ಬೋದು. ಆದರೆ ನಮಗೆ ವಾರವಿಡೀ ಕೈ ತುಂಬ ಆದಾಯವನ್ನು ತರ್ತದೆ. ನೀವು ಬಸಳೆ ಕೃಷಿಯನ್ನು ಎಷ್ಟು ಬೇಕಾದರೂ ಮಾಡ್ಕೊಳ್ಬೋದು. 10 ಕುಂಟದಲ್ಲಿ ಬಸಳೆ ಮಾಡಿದರೆ ಬೇಕಾದಷ್ಟು ಬಸಳೆ ಆಗ್ತದೆ. ಮನೆಯ ಪದಾರ್ಥಕ್ಕೂ ಉಪಯೋಗ ಮಾಡ್ಬೋದು. ಅದೇ ರೀತಿಯಾಗಿ ಅಂಗಡಿಗೆ ಸೇಲ್ ಮಾಡ್ಕೊಳ್ಬೋದು. ಇವಾಗಂತೂ ಬಸಳೆ ರೇಟ್ ತುಂಬಾ ಹೈ ಇದೆ. ಒಂದು ಕಟ್ಟಿಗೆ 80 ರೂಪಾಯಿಯನ್ನು ತಗೊಳ್ತಾರೆ. ಅದರಲ್ಲಿ ಕೂಡ ಸಣ್ಣ ಕಟ್ಟಿರುತ್ತೆ ಬಸಳೆ. ನಾವು ಮನೆಯಲ್ಲಿ ಮಾಡಿದಂಥ ಬಸಳೆ ರುಚಿ ಇರುತ್ತೆ. ನಾವು ಹೆಚ್ಚಾಗಿ ಬಸಳೆ ಕೃಷಿಯನ್ನು ಮಾಡೇ ಮಾಡ್ತೇವೆ. ಸ್ವಲ್ಪ ಮಳೆಯೆಲ್ಲ ಕಡಿಮೆ ಆದ ನಂತರ ನಾವು ಬಸಳೆ ಕೃಷಿಯನ್ನು ಮಾಡ್ತೇವೆ. ಅದೇ ರೀತಿಯಾಗಿ ಇವತ್ತು ಕೂಡ ನಾನು ನೆಟ್ಟಿದ್ದೇನೆ. ಆದರೆ ನಮ್ಮಲ್ಲಿ ಏನು ಅಂದರೆ ಮಣ್ಣುಗಳು ಅಷ್ಟು ಒಳ್ಳೆಯದಿರುವುದಿಲ್ಲ, ಹಾಗಾಗಿ ಬಸಳೆ ಕೃಷಿ ಅಷ್ಟೊಂದು ಚೆಂದವಾಗಿ ಬರುವುದಿಲ್ಲ. ಅಂದರೆ ಮನೆಯ ಖರ್ಚಿಗೆ ಉಪಯೋಗ ಮಾಡ್ಬೋದು. ಆ ಬಸಳೆ ಕುಡಿ ಬಸಳೆ ಇರ್ತದೆ ನೋಡಿ, ಅದರ ಚಿಗುರುಗಳಿರ್ತದೆ ನೋಡಿ, ಅದನ್ನು ತೆಗೆದು ಮರುವಾಯಿಗೆ ಹಾಕಿ ಮಾಡ್ತಾರೆ. ಅದು ತುಂಬ ಟೇಸ್ಟಾಗಿರುವಂಥ ಪದಾರ್ಥ. ಆ ಪದಾರ್ಥ ಅಂತೂ ನನಗೆ ತುಂಬಾ ಇಷ್ಟ. ಆ ಸಣ್ಣ ಸಣ್ಣ ಚಿಗುರು ಬಸಳೆ ಇರ್ತದೆ ನೋಡಿ, ಅದನ್ನು ತೆಗೆದು ಮರುವಾಯಿ ಅಂತ ಏನು ಹೇಳ್ತೀವಿ ನೋಡಿ, ಅದಕ್ಕೆ ಹಾಕಿ ಪದಾರ್ಥ ಮಾಡ್ತೇವೆ, ಸಾಂಬಾರು ಮಾಡ್ತೇವೆ. ತುಂಬ ರುಚಿಯಾಗಿರುತ್ತೆ, ತುಂಬ ಟೇಸ್ಟ್ ಕೂಡ. ಊಟ ಎಷ್ಟು ಮಾಡ್ತೇವೆ ನೋಡಿ ಅಷ್ಟು ಇದು ಟೇಸ್ಟನ್ನು ಕೊಡುತ್ತೆ. ಹಾಗಾಗಿ ನಾನು ಹೆಚ್ಚಾಗಿ ಬಸಳೆ ನೆಡೋದು ಅದಕ್ಕೆ. ಅಂದರೆ ಆ ಕುಡಿ ಬಸಳೆ ಎಲ್ಲಿಯೂ ನಮಗೆ ಮಾರುಕಟ್ಟೆಯಲ್ಲಿ ಸಿಗುವುದಿಲ್ಲ. ನಾವು ತರೋದಾದರೆ ಈ ರೀತಿಯಾಗಿ ಉದ್ದ ಕಟ್ಟನ್ನೇ ತರಬೇಕಾಗ್ತದೆ. ಮನೆಯಲ್ಲಿ ನೆಟ್ಟರೆ ಮಾತ್ರ ಅಂಥ ಚಿಗುರು ಬಸಳೆಯನ್ನು ತೆಗೆದು ನಾವು ಪದಾರ್ಥವನ್ನು ಮಾಡ್ಕೊಳ್ಬೋದು. ಇವಾಗ ಬನ್ನಿ, ನಾವು ಚಪ್ಪರವನ್ನು ಯಾವ ರೀತಿ ಹಾಕ್ಕೊಳ್ಳೋದಂತ ಹೇಳಿ ನಾನು ಈ ವಿಡಿಯೋದ ಮೂಲಕ ತೋರಿಸ್ತೇನೆ. ನನಗೆ ಕೂಡ ಅಷ್ಟೊಂದು ಸರಿಯಾಗಿ ಗೊತ್ತಿಲ್ಲ ಚಪ್ಪರ ಹಾಕಲಿಕ್ಕೆ. ನನಗೆ ಗೊತ್ತಿದ್ದ ಮಟ್ಟಿಗೆ ನಾನು ಹಾಕಿಕೊಳ್ಳುವಂಥದ್ದು, ಅದನ್ನು ನಿಮ್ಮ ಜೊತೆ ನಾನು ಇವತ್ತು ಶೇರ್ ಮಾಡ್ತಾ ಇದ್ದೇನೆ. ಈ ವಿಡಿಯೋ ಇಷ್ಟ ಆದರೆ ಹೆಚ್ಚಿನ ಜನರೊಂದಿಗೆ ಶೇರ್ ಮಾಡಿ. ಫಸ್ಟಿಗೆ ನೋಡಿ, ಈ ಥರ 3 ಕೋಲನ್ನು ಇಡಬೇಕು. ನಾನು 3 ಕುಂಟದ ಬಸಳೆಯನ್ನು ನೆಟ್ಟ ಕಾರಣ ಆ 3 ಕೋಲನ್ನು ಸಮಾನಾಂತರವಾದಂಥ ಕೋಲನ್ನು ಇಟ್ಟು ಅನಂತರ ಅದಕ್ಕೆ ಸ್ವಲ್ಪ ಜಲ್ಲಿಯನ್ನು ಹಾಕಿದ್ದೇನೆ. ಜಲ್ಲಿ ಹಾಕಿದರೆ ಸ್ವಲ್ಪ ಟೈಟಾಗಿ ನಿಲ್ತದೆ. ಅದೇ ರೀತಿಯಾಗಿ ಈ ಥರ ಅಡ್ಡಕ್ಕೆ ಕೂಡ ಕೋಲನ್ನು ಇಡಬೇಕಾಗ್ತದೆ, ಆ ಬಳ್ಳಿ ಎಲ್ಲ ಅದರಲ್ಲಿ ಹಬ್ಬಿಕೊಳ್ಳಿಕ್ಕೋಸ್ಕರ. ಇದು ನಾನು ಕೋಲನ್ನೆಲ್ಲ ಇಡುವಾಗ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಯಾಕೆಂದರೆ ಒಂದು ಕೈಯಲ್ಲಿ ಕೋಲನ್ನು ಹೊಕ್ಕಿಕೊಳ್ಬೇಕಲ್ವ, ಹಾಗಾಗಿ ಅದು ಕಷ್ಟ ಆಯಿತು. ನಾನು ಒಬ್ಬಳೇ ವಿಡಿಯೋ ಮಾಡೋದ್ರಿಂದ ನನಗೆ ಅದು ಆ ಕೋಲನ್ನು ಹೋಲ್ ಮಾಡುವಾಗ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ನಾನೆಲ್ಲ ಕೋಲೆಲ್ಲ ಇಟ್ಟ ನಂತರ ವಿಡಿಯೋ ಮಾಡಿರುವಂಥದ್ದು. ಈ ಥರ ನೀವು ಕೂಡ 3 ಕುಂಟದ ನೆಟ್ಟರೆ ಉಂಟಲ್ಲ, ಸಮಾನಾಂತರವಾದ ಕೋಲನ್ನು ಇಟ್ಟು ಈ ರೀತಿಯಾಗಿ ಹಗ್ಗದಿಂದ ಕಟ್ಟಿಕೊಳ್ಬೇಕು. ಇವಾಗ ನೋಡಿ, ನಮ್ಮ ಸುಂದರವಾದಂಥ ಒಂದು ಚಪ್ಪರ ರೆಡಿ ಆಯಿತು. ಈ ಥರ ಬಳ್ಳಿಯಿಂದ ಹಬ್ಬಿಸಿದರೆ ಉಂಟಲ್ವ, ಗಿಡ ಕೂಡ ನೀಟಾಗಿ ಕಾಣುತ್ತೆ, ಮತ್ತು ಅದು ಕೂಡ ಹಬ್ಬಲಿಕ್ಕೆ ಸ್ವಲ್ಪ ಜಾಗ ಸಿಗ್ತದೆ.
ನಾನು ಬಸಳೆಗೆಲ್ಲ ಚಪ್ಪರೆಲ್ಲ ಹಾಕಿದ ನಂತರ ಅದಕ್ಕೆ ಈ ರೀತಿಯಾದಂಥ ತೆಂಗಿನ ಗರಿಯನ್ನು ಅಡ್ಡ ಇಡ್ತೇನೆ. ಯಾಕೆಂದರೆ ಒಂದು ರೀಸನ್ ಅಂದರೆ ದನಕರುಗಳು ಬಂದು ಈ ಗಿಡವನ್ನು ತಿನ್ನಬಾರ್ದು ಅನ್ನುವ ಕಾರಣಕ್ಕಾಗಿ. ಮತ್ತು ಕೆಲವರ ಕಣ್ಣು ಬೀಳ್ತದೆ, ಓ ಎಷ್ಟು ಬಸಳೆ ನೆಟ್ಟಿದ್ದಾರೆ, ತುಂಬ ಆಗಿದೆ ಅಂತೇಳಿ. ಈ ರೀತಿಯಾಗಿ ನೀವು ಇಟ್ಟರೆ ಉಂಟಲ್ವ, ಯಾರಿಗೂ ಬಸಳೆ ನೆಟ್ಟದ್ದು ಕೂಡ ಗೊತ್ತಾಗೋದಿಲ್ಲ, ಅದು ಎಷ್ಟು ಹಬ್ಬಿದೆ ಅಂತ ಕೂಡ ಗೊತ್ತಾಗೋದಿಲ್ಲ. ಈ ರೀತಿಯಾಗಿ ಅಡ್ಡವಾಗಿ ಇಟ್ಟರೆ ಉಂಟಲ್ವ, ಗಿಡ ಕೂಡ ಯಾರಿಗೂ ಕಾಣೋದಿಲ್ಲ, ದೃಷ್ಟಿಯೂ ಆಗೋದಿಲ್ಲ ಅನ್ನುವ ಕಾರಣಕ್ಕಾಗಿ ಈ ಥರ ನಾನು ಆ ಹಗ್ಗದಿಂದ ಆ ತೆಂಗಿನ ಗರಿಯನ್ನು ಕೂಡ ಕಟ್ಟಿಕೊಂಡಿದ್ದೇನೆ. ಒಂದು ಕೋಲನ್ನು ಇಟ್ಟು ಆ ತೆಂಗಿನ ಗರಿಗೂ ಕೂಡ ಹಗ್ಗದಿಂದ ಟೈಟಾಗಿ ಆ ಗಂಟನ್ನು ಹಾಕಿಕೊಳ್ಬೇಕು. ಇವಾಗ ನೋಡಿ, ನಾನು ಎಲ್ಲ ಆದ ನಂತರ ಗಿಡಗಳಿಗೆ ಸ್ವಲ್ಪ ನೀರು ಹಾಕ್ತೇನೆ. ಗಿಡ ಎಲ್ಲ ನೆಟ್ಟ ನಂತರ ಸ್ವಲ್ಪ ನೀರನ್ನು ಹಾಕ್ಕೊಳ್ಬೇಕು. ಮತ್ತು ಇದಕ್ಕೆ ಗೊಬ್ಬರ ಅಂದರೆ ತರಗೆಲೆಯನ್ನು ಹಾಕಿಕೊಂಡು ಮುಚ್ಚಿದರೆ ಆಯಿತು. ಈ ತೆಂಗಿನ ಗರಿಯನ್ನು ಸರಿ ಟೈಟಾಗಿ ಮಣ್ಣಲ್ಲಿ ಊರಿಕೊಳ್ಬೇಕು, ಇಲ್ಲದ್ರೆ ಅದು ಬಿದ್ದು ಹೋಗ್ತದೆ. ಹಾಗಾಗಿ ಸ್ವಲ್ಪ ನಾವು ಇದೆಲ್ಲ ಕಟ್ಟಿದ ನಂತರ ಕಾಲಿಂದ ಸ್ವಲ್ಪ ಒತ್ತಿದರೆ ಅದು ಟೈಟಾಗಿ ನಿಲ್ತದೆ. ಇದಕ್ಕೆ ತರಗೆಲೆಯನ್ನು ಹಾಕ್ಕೊಳ್ಬೋದು. ತರಗೆಲೆ ಒಳ್ಳೆ ಗೊಬ್ಬರ. ಬಸಳೆ ಗಿಡಕ್ಕೆ ಮತ್ತು ಜೀವಾಮೃತ ಗೊಬ್ಬರವನ್ನು ಹಾಕಿದ್ರೆ ಉಂಟು, ದಂಟುಗಳು ತುಂಬ ದಪ್ಪವಾಗಿ ಬರ್ತದೆ. ಹಾಗೆ ಬಸಳೆ ಸೊಪ್ಪು ಕೂಡ ರುಚಿಯಾಗಿರ್ತದೆ. ನಾನು ಗಿಡ ನೆಟ್ಟ ನಂತರ ಸ್ವಲ್ಪ ತರಗೆಲೆಯನ್ನು ಹಾಕ್ಕೊಳ್ತೇನೆ. ತರಗೆಲೆ ಏನಾಗ್ತದೆ ಅಂದರೆ, ನಾವು ನೀರು ಹಾಕುವಾಗ ಅಲ್ಲೇ ಕೊಳೆತು ಅದು ಒಂದು ಒಳ್ಳೆಯ ಗೊಬ್ಬರ ಆಗ್ತದೆ. ಮತ್ತು ಇಲ್ಲದ್ರೆ ಸೆಗಣಿ ಗೊಬ್ಬರವನ್ನು ಹಾಕ್ಕೊಳ್ಬೋದು. ಹಸಿ ಸೆಗಣಿಯನ್ನು ಹಾಕಲಿಕ್ಕೆ ಹೋಗಬೇಡಿ, ಜೀವಾಮೃತ ಥರ ಮಾಡಿ ಹಾಕ್ಕೊಳ್ಬೋದು. ಮತ್ತು ಮೀನಿನ ನೀರು, ಮೀನೆಲ್ಲ ತೊಳಿತೇವೆ ನೋಡಿ, ಅದರ ನೀರನ್ನು ಕೂಡ ಹಾಕ್ಕೊಳ್ಬೋದು. ಈ ರೀತಿಯಾಗಿ ಚಿಗುರು ಬಂದಾಗ ಒಂದೇ ಚಿಗುರನ್ನು ಇಟ್ಟು ಬೇರೆಲ್ಲ ಚಿಗುರನ್ನು ಚಿವುಟ್ತಾ ಇರಬೇಕು. ಆಗ ಗಿಡ ಕೂಡ ಚೆನ್ನಾಗಿ ಬುಷಿಯಾಗಿ ಬರ್ತದೆ. ಓಕೆ ವೀಕ್ಷಕರೇ, ಇದು ನಾನು ಬಸಳೆ ಚಪ್ಪರವನ್ನು ಹಾಕಿದಂಥ ರೀತಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ.